ತಿಳಿಯುವುದೇ ಚಂದ ಮಮ. ನೋಡ್ರಿ, ಇದು ಬಹಳ ಕಷ್ಟ. ಹಿತ ಇದು ಅಹಿತ ಅಂತ ತಿಳಿದು ನೋಡಿದ್ರೆ ಚಂದ ಅಂತಾರ ಅವ್ರು. ಹಿತವಿದ ಹಿತವೆಂದು ಅತಿಶಯಿಸಿ ಅಂತಾರ. ಅತಿಶಯಿಸಿ ಅಂದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ವಿಚಾರ ಮಾಡಿ, ವಿವೇಕದಿಂದ ವಿಚಾರ ಮಾಡಿ ತಿಳಿಬೇಕು ಅಂತ ಹೇಳ್ತಾರ ಅವ್ರು. ಇದು ಹಿತ, ಇದು ಅಹಿತ ಅಂತೇಳಿ. ನಾವೇನ್ ಮಾಡ್ತೀವಿ? ಸಕ್ಕರೆ ಹಿತ ಅಂತ ತಿಳ್ಕೊಂಡ್ಬಿಡ್ತೀವಿ. ಖರೆ ಖರೆ ಸಕ್ಕರೆ ಹಿತ ಅಲ್ಲ. ಅದಕ್ಕೆ ಅವ್ರೇನಂದ್ರು, ಮ್ಯಾಲ್ನೋಟಕ್ಕೆ ಹಿತ ಅನ್ನೋ ತಿಳ್ಕೊಬೇಡ ನೀನು. ಹಿತವಿದ ಅಹಿತವೆಂದು ಅತಿಶಯಿಸಿ ತಿಳಿಯುವುದೇ. ಅತಿಶಯಿಸಿ ಅಂದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಒರಿಗೆ ಹಚ್ಚಿ ನೀ ತಿಳ್ಕೊಂಡ್ರೆ ಚಂದ ಅಂತಾರ ಅವ್ರು. ಸಕ್ರಿ ಮ್ಯಾಲ್ನೋಟಕ್ಕ ಬಹಳ ಚಲೋ ಹಿತ ಅನಸ್ತದ, ಇನ್ನೊಂದ್ ಚೂರು ತಿಂದ್ರೆ ಒಳ್ಳೇದು, ಮತ್ತಷ್ಟು ನಿರೀಕ್ಷಿಕೊಂಡ್ರೆ ಒಳ್ಳೇದು ಅನಸ್ತದ. ಸಿಹಿ ಯಾರಿಗ್ ಬ್ಯಾಡ ಅನಸ್ತದ. ಸಕ್ರಿ ರೋಗ ಐತೆ ಅಂದ್ರೆ ಇದ್ರವಲ್ಲಕ್ಕ ಎರಡು ಗುಳಿಗೆ ಹೆಚ್ಚು ತಗೊಳ್ಳೋಣ ಹಾಕ್ರಿ ಅನ್ನೋ. ಇದೇನಪ್ಪಾ ಅಂದ್ರೆ ಅದಕ್ಕೆ ಹಿತ ಅನಿಸಿರ್ತೈತೆ ನಮಗ. ಆದ್ರೆ ಇದು ಒಂದು ದೃಷ್ಟಿ, ಹಿತ ಅನಿಸಿದ್ದು ಒಂದು. ಆದ್ರೆ ಇವ್ರು ಹೇಳಿದ್ರು ಅಹಿತಾನೂ ಐತದ್ರಾಗ. ಹಿತವಿದ ಅಹಿತವೆಂದು ಅತಿಶಯಿಸಿ ಮತ್ತೊಮ್ಮೆ ಮತ್ತೊಮ್ಮೆ ಹೊರಗೆ ಹಚ್ಚಿ ನೋಡ್ರಿ ಅದನ್ನ, ಅದು ಎಷ್ಟು ಕೆಟ್ಟ ಅಂತ ಕೇಳಿದ್ರ, ಇವತ್ತು ವಿಜ್ಞಾನಿಗಳು ಹೇಳಕತ್ತಾರ, ಇವತ್ತು ಬಲ್ಲವ್ರು ಹೇಳಕತ್ತಾರ, ಏನಪ್ಪಾ ಅಂತಂದ್ರೆ ಸಕ್ಕರೆ ಮೊದಲನೇದು ಮಾಡೋದೇನಪ್ಪಾ ಅಂತಂದ್ರೆ ನಮ್ಮೊಳಗ ಫ್ಯಾಟ್ ಹೆಚ್ಚು ಮಾಡ್ತತಿ, ಆ ನಂತರದೊಳಗ ಬಾಯಿ ದುರ್ಗಂಧ ನಾರುವಂಗ್ ಮಾಡ್ತತಿ, ಈ ನಮ್ಮ ಶರೀರದೊಳಗೆ ಏನ್ ರಕ್ತನಾಳಗಳನ್ನ ಏನ್ ಮಾಡ್ತತಿ ಅಂದ್ರೆ ಬಿರುಕಾಗುವಂಗ ಮಾಡ್ತತಿ. ಮುಂದೆ ಸಕ್ಕರೆ ರೋಗ ಅಂತೂ ನಿಮಗ್ ಗುರ್ತ ಐತಿ, ಮನುಷ್ಯನ ಶಕ್ತಿಯನ್ನೇ ತಿಂದಾಕ್ತತಿ. ಆಮೇಲೆ ಕ್ಯಾನ್ಸರ್ ಕಾರಕನೂ ಹೌದು ಅನ್ನುವಂತಹದ್ದು. ಈಗ ಒಂದ ಎರಡ ಹತ್ತಾರು ಅದಾವ ಅದರಿಂದ ಅನ್ನುವಂತಹದ್ದು. ಇದನ್ನ ವರಿಗಚ್ಚಿ ನೋಡಿದ್ರೆ ನಮಗ ತಿಳಿಯುತ್ತೆ. ಅದಕ್ಕ ಹಿತವಿದ ಅಹಿತವೆಂದು ಅತಿಶಯಿಸಿ ತಿಳಿಯುವುದೇ ಚಂದ. ಇದನ್ನ ಮತ್ತೊಮ್ಮೆ ಮತ್ತೊಮ್ಮೆ ತಿಳಿದ್ರೆ ನಿಮಗದು ಹಿತಾನೋ ಅಹಿತಾನೋ ಅನ್ನೋದು ಗುರ್ತಾಕತಿ ಅಂತ ಹೇಳ್ತಾರೆ. ಶ್ರುತಿ ವಿರಹಿತವಾದ ಮತವ ತಾನುಳಿಯುವುದೇ ಚಂದ ಮಮ.